ನೋಡ್ರಿ, ನಮ್ಮ ಮನೆಗೆ ಇವತ್ತೊಂದು ಹೊಸ ಬೆಕ್ಕಿನ ಮರಿ ಬಂದಾದ್ರ ಇವತ್ತು. ಯಾಕಂದ್ರೆ ಇಲಿ ಮತ್ತು ಹುಳ ಹುಪ್ಡಿ ಕಾಟ ಜಾಸ್ತಿ ಆಗಿತ್ರಿ. ನಮ್ಮ ಮನೆ ಬಾಜುಕ್ ಒಂದು ಮನೆ ಬಿದ್ದೈತ್ರಿ. ಅದಕ್ಕೆ ಅವು ಹುಳದ ಕಾಟ ಇರಬಾರ್ದು ಅನ್ನೋದಕ್ಕೆ ಒಂದು ಬೆಕ್ಕು ಸಾಕಬೇಕು ಅಂತ ಅಂದ್ಕೊಂಡಿದ್ವಿ ರೀ. ಹಂಗೆ ಎಲ್ಲಾರು ಹೋದಾಗ ಒಂದು ಬೆಕ್ಕು ಕೇಳ್ತಿದ್ವಿ ರೀ. ಆದ್ರೆ ಇಲ್ಲ ಇಲ್ಲ ಅಂತಿದ್ರು ರೀ. ಇವತ್ತು ಒಂದು ಬೆಕ್ಕಿನ ಮರಿ ನಮ್ಮ ಮನೆಗೆ ತಂದು ಕೊಟ್ಟಾರ್ರಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ, ಎಷ್ಟು ಕ್ಯೂಟ್ ಐತಿ ಅಂತ ಬೆಕ್ಕಿನ ಮರಿ. ಅದು ಇನ್ನೂ ಹೊಸ್ದಾಗಿ ಬಂದೈತಲ್ರಿ, ಹಾಗಾಗಿ ನಿಂದ್ರಕ್ಕೆ ನಾವು ಅಲ್ರಿ, ಹೊರಗೆ ಓಡಿ ಹೊಂಟಿತ್ರಿ. ಅದಕ್ಕೆ ಹಿಡ್ಕೊಂಡಿನ್ರಿ. ಎಷ್ಟು ಜಕ್ಕೊಂಡ್ರು ಹೆಂಗೆ ಮೊಂಡತನ ಮಾಡತ್ತೆ ನೋಡ್ರಿ ಅಲ್ಲಿ. ಯಾಕಂದ್ರೆ ಹೊಸ್ದಾಗಿ ಬಂದಿರ್ತೈತಲ್ರಿ ಪಾಪ, ಅದಕ್ಕೆ ಅಡ್ಜಸ್ಟ್ ಆಗಕ್ಕೆ ಒಟ್ಟು ಟೈಮ್ ಬೇಕು ಅನ್ಸತ್ತೆ ರೀ ಪಾಪ. ಯಾಕಂದ್ರೆ ಯಾರ ಆತು ಹೊಸ್ದಾಗಿ ಬಂದಾಗ ಅವರು ಬಡಗ್ನ ನಮ್ಮ ಜೋಡಿ ಹೊಂದ್ಕೊಳಕ್ಕೆ ಆಗೋದಿಲ್ಲ ರೀ, ಸ್ವಲ್ಪ ಟೈಮ್ ಹಿಡ್ದ ಹಿಡಿತೈತ್ರಿ ಫ್ರೆಂಡ್ಸ್. ಹಾಗಾಗಿ ನೋಡ್ರಿ ಇಲ್ಲಿ ಬೆಕ್ಕಿನ ಮರಿ ಪಾಪ ಮರಿಗೆ ಓಡೋಗುತ್ತೆ ರೀ, ಒಲೆ ಹತ್ತೈತೆ ಅಂತ ಅಲ್ಲಿ ಜಳಕ್ಕೆ ಹೋಗಿ ಹೊಳ್ಳಿ ಓಡಿ ಬರುತ್ತೆ ನೋಡ್ರಿ. ಮತ್ತೆ ಹೊಳ್ಳಿ ಓಡಿ ಬಂದದ್ದ ಮತ್ತು ನಾನಿಲ್ಲ, ಮತ್ತೇನು ಕಾಲು ಗೀಲು ಸುಟ್ಕೊಂಡಿತ್ತಂತ ಎಷ್ಟು ಕರೆದ್ರು ಅದು ಬರಲಿಲ್ಲ. ಮತ್ತು ನೋಡೋಣ ತಡಿ ಎಲ್ಲಿ ಹೋಗುತ್ತಾ ಅಂತ ಸುಮ್ಮನೆ ಇದ್ದೆ. ಆದರೆ ಜೀವ ತಡೀಲಿಲ್ಲ, ಮತ್ತು ಸೂಟಿಗೆ ಇಟ್ಕೊಂಡಿತ್ತು ಅಂತಂದು ಮತ್ತು ನಾನು ತಂದು ಸಿಲಿಂಡ್ರ್ ಬಾಜು ಕೈ ಬಿಟ್ನಿ ರೀ. ಯಾಕಂದ್ರೆ ಅವು ಕತ್ಲು ಭಾಗದಾಗಿದ್ದಾಗ ಅಲ್ಲಿ ಇರಕ್ಕೆ ಭಾಳ ಇಷ್ಟಪಡ್ತಾವೆ ರೀ ಅವು. ಹಾಗಾಗಿ ನಾನು ಅಲ್ಲೇ ಸ್ವಲ್ಪ ಹಾಲು ಅದು ಇಟ್ಟೆ, ಕುಡಿದು ಅಲ್ಲೇ ಮಲ್ಕೊಳ್ಳಿ ಅಂತ ಬಿಟ್ನಿ ರೀ ಫ್ರೆಂಡ್ಸ. ನೋಡಿರಿ, ನಿಮಗೂ ಬೆಕ್ಕಿನ ಮರಿ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ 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 ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗೋಣ್ರಿ.